ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕಷ್ಟದಲ್ಲಿ ಜೊತೆಗೆ ನಿಂತಿದ್ದ ಧನ್ವೀರ್ಗೆ ಸಾಥ್ ನೀಡಿದ ದರ್ಶನ್ ಕುಟುಂಬ. ವಾಮನ ಸಿನಿಮಾಕ್ಕೆ ವಿಜಯಲಕ್ಷ್ಮಿ ಶ್ರೀರಕ್ಷೆ. ಸ್ಯಾಂಡಲ್ವುಡ್ ಶೋಕ್ದಾರ್ ಧನ್ವೀರ್ ನಟನೆಯ ವಾಮನ ಸಿನಿಮಾ ರಿಲೀಸ್ಗೆ ಸಜ್ಜಾಗಿದೆ, ಫಿಕ್ಸ್ ಆಗಿದೆ. ಈ ಬೆನ್ನಲ್ಲೇ ಧನ್ವೀರ್ ಸಿನಿಮಾಗೆ ನಟ ದರ್ಶನ್ ತೂಗುದೀಪ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅವರ ಸಾಥ್ ಕೂಡ ಸಿಕ್ಕಿದ್ದು ಅಭಿಮಾನಿಗಳೆಲ್ಲ ಸಂಭ್ರಮಿಸಿದ್ದಾರೆ. ಹೌದು, ನಟ ದರ್ಶನ್ ತೂಗುದೀಪ್ ಮತ್ತು ಧನ್ವೀರ್ ಅವರ ಮಧ್ಯೆ ಮೊದಲಿನಿಂದಲೂ ಒಳ್ಳೆಯ ಬಾಂಡಿಂಗ್ ಇತ್ತು. ಇತ್ತೀಚೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಆದ ಮೇಲೆ ದರ್ಶನ್ ಜೈಲ್ ಸೇರಿದ್ರು. ಅಂತಹ ಕಷ್ಟದ ಸಂದರ್ಭದಲ್ಲಿ ದರ್ಶನ್ ಪರ ಧನ್ವೀರ್ ಅವರು ನಿಂತಿದ್ರು. ಹೀಗಾಗಿ ಅವರ ಕುಟುಂಬದ ಜೊತೆ ನಿಂತಿದ್ದವರು ಧನ್ವೀರ್. ಇದೀಗ ರಿಲೀಸ್ಗೆ ಸಜ್ಜಾಗಿರುವ ಧನ್ವೀರ್ ನಟನೆಯ ವಾಮನ ಸಿನಿಮಾ ದರ್ಶನ್ ಕುಟುಂಬದ ಜೊತೆ ಸಾಥ್ ನೀಡಿದೆ. ಏನೆಂದರೆ ಈ ಬಾರಿ ದರ್ಶನ್ ಅಲ್ಲ, ಬದಲಿಗೆ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅವರು ಧನ್ವೀರ್ಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಧನ್ವೀರ್ಗೆ ವಿಜಯಲಕ್ಷ್ಮಿ ದರ್ಶನ್ ಸಪೋರ್ಟ್ ಸಾಥ್ ನೀಡಿ ಧನ್ವೀರ್ ಹಾಗೂ ರೇಷ್ಮಾ ನಾಣಯ್ಯ ಅವರಿಗೆ ವಾಮನ ಸಿನಿಮಾಗೆ ಮುಹೂರ್ತ ಫಿಕ್ಸ್ ಆಗಿದೆ. ಏಪ್ರಿಲ್ ಹತ್ತು ತಿಂಗ ಹತ್ತನೇ ತಾರೀಕಿಗೆ ಸಿನಿಮಾ ಬಿಡುಗಡೆಯಾಗುತ್ತಿದೆ. ಟೀಸರ್ ಮತ್ತು ಬಿಡುಗಡೆಯಾಗಿರುವ ಮುದ್ದು ರಾಕ್ಷಸಿ ಹಾಡು ಸಿನಿಮಾದ ಮೇಲಿರುವ ನಿರೀಕ್ಷೆಯನ್ನು ದುಪ್ಪಟ್ಟಾಗಿಸಿದೆ. ಈ ಬೆನ್ನಲ್ಲೇ ವಾಮನ ಚಿತ್ರಕ್ಕೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಸಪೋರ್ಟ್ ಆಗಿ ನಿಂತಿದ್ದಾರೆ. ವಾಮನ ಚಿತ್ರದ ಕಂಡ ಕನಸು ರೂಪ ಹಾಡೋದನ್ನ ವಿಜಯಲಕ್ಷ್ಮಿ ಅವರು ಸಂಜೆ ಆರು ಗಂಟೆಗೆ ಬಿಡುಗಡೆ ಮಾಡಲಿದ್ದಾರೆ. ಧನ್ವೀರ್ ಸಿನಿಮಾಗೆ ವಿಜಯಲಕ್ಷ್ಮಿ ಸಾಥ್ ನೀಡುವಂತೆ ದರ್ಶನ್ ಮತ್ತು ಅವರ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಅಲ್ಲದೆ ಅತ್ತಿಗೆ ಜೈ ಎಂದು ಶಿಳ್ಳೆ ಹೊಡೆದಿದ್ದಾರೆ. ಧನ್ವೀರ್ ತಾಯಿ ಪಾತ್ರದಲ್ಲಿ ನಟಿ ತಾರಾ. ವಿಶೇಷ ಅಂದ್ರೆ ರಾಮನ ಸಿನಿಮಾದಲ್ಲಿ ಧನ್ವೀರ್ಗೆ ತಾಯಿಯಾಗಿ ಎಲ್ಲರ ಮುಂದೆ ಕಣ್ಣು ಒದ್ದೆ ಮಾಡಿಸುವಂತಹ ತಾರೆ ಅಭಿನಯಿಸಿದ್ದಾರೆ. ಸಿನಿಮಾದಲ್ಲಿ ಅಜನೀಶ್ ಲೋಕನಾಥ್ ಅವರ ಸಂಗೀತ ಹಾಗೂ ಕಣ್ಣ ಮುಚ್ಚಿ ಹಾಡಿಗೆ ಡಿವೈನ್ ಸ್ಟಾರ್ ರಿಷಬ್ ಅವರು ಜೊತೆ ತಾರಾ ಅಮ್ಮನಾಗಿ ನಟಿಸಿದ್ದಾರೆ. ಈ ಹಾಡನ್ನು ಕೇಳುವ ಮತ್ತು ನೋಡುವವರಿಗೆ ಇಂದಿಗೂ ಕಣ್ಣಂಚಲ್ಲಿ ನೀರು ಬರುವುದು ಸಹಜ. ಅಷ್ಟರ ಮಟ್ಟಿಗೆ ತಾರಾ ಮತ್ತು ಅವರ ಪಾತ್ರವನ್ನು ಜೀವಿಸಿದ್ದಾರೆ. ಇನ್ನು ವಾಮನ ಸಿನಿಮಾಗೆ ಬಿ ಎಂ ಅಜನೀಶ್ ಲೋಕನಾಥ್ ಅವರೇ ಸಂಗೀತ ಸಂಯೋಜಿಸಿದ್ದು, ಇದೀಗ ವಿಜಯಲಕ್ಷ್ಮಿ ದರ್ಶನ್ ಅವರು ಬಿಡುಗಡೆ ಮಾಡಲಿದ್ದಾರೆ. ವಿಶೇಷ ಹಾಡು ಕೂಡ ನಟಿ ತಾರಾ ಅವರ ಮೇಲೆಯೇ ಸಾಗುತ್ತದೆ. ಹೀಗಾಗಿ ಕಳೆದ ವರ್ಷ ಹಿಂದೆ ಧನ್ವೀರ್ ಮತ್ತು ರೇಷ್ಮಾ ನಾಣಯ್ಯ ಅವರ ನಟನೆಯ ವಾಮನ ಚಿತ್ರ ರಿಲೀಸ್ ಆಗಬೇಕಿತ್ತು. ಕೆಲವು ಕಾರಣಾಂತರಗಳಿಂದ ಸಿನಿಮಾ ರಿಲೀಸ್ ಆಗುವುದು ತಡವಾಯಿತು. ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಮುಂಬರುವ ಏಪ್ರಿಲ್ ತಿಂಗಳು ಹತ್ತನೇ ತಾರೀಕಿನಂದು ವಾಮನ ಸಿನಿಮಾ ಗ್ರ್ಯಾಂಡ್ ಆಗಿ ತೆರೆ ಕಾಣಲು ಸಿದ್ಧವಾಗಿದೆ. ಶಂಕರ್ ರಾಮನ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳುವುದರ ಮೂಲಕ ಇಂಡಸ್ಟ್ರಿಗೆ ನಿರ್ದೇಶಕವಾಗಿ ಪಾದಾರ್ಪಣೆ ಮಾಡಲಿದ್ದಾರೆ. ತಾರಾ ಸಂಪತ್ ರಾಜ್ ಅವರು ಅಜನೀಶ್ ಲೋಕನಾಥ್.